ಇದು ಈ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಆ, ಶಾಸಕರು ಯಾವಾಗ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಬಂದರು, ಅವ್ರ ಜೊತೆ ಇರೋ ಪ್ರತಿಯೊಬ್ಬರು ಬೆಂಬಲಿಗರ ಮೇಲೆ ಈ ಜಾತಿ ನಿಂದನೆ ಕೇಸ್ನ ಪ್ರತಿಯೊಬ್ಬರ ಮೇಲೆ ಹಾಕ್ತಾನೆ ಇದ್ದಾರೆ. ನನ್ನ ಮೇಲೆ ಕೂಡ ಹಾಕಿದ್ದಾರೆ. ಇದೇ ವರ್ಷ, ಕಳೆದ ವರ್ಷ ನನ್ನ ಮೇಲೆ ಕೂಡ ಒಂದು ಸುಳ್ಳು ಕೇಸ್ ಹಾಕಿದ್ದಾರೆ. ಇದೇ ವೇಲು ನಾಯಕರ ಬೆಂಬಲಿಗರು ಅವ್ರ ಕಡೆಯವರು ಹೊಡೆದ್ವಿ ಬಡ್ದ್ವಿ ಬೈದ್ವಿ ಅಂದ್ಬಿಟ್ಟು ಇದೇ ಥರ ನನ್ನ ಮೇಲೆ ಒಬ್ಬನೇ ಮೇಲಲ್ಲ, ಸುಮಾರು ಜನದ ಮೇಲೆ ಕೇಸ್ಗಳು ಹಾಕೊಂಡ್ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಅವ್ರಿಗೆ ಇದು ಚಾಲಿ ಆಗ್ಬಿಟ್ಟಿದೆ. ಕಾನೂನನ್ನ ಅವ್ರಿಗೆ ಹೆಂಗ್ ಬೇಕು ಹಂಗೆ ಮಿಸ್ಯೂಸ್ ಮಾಡ್ತಿದ್ದಾರೆ. ಮಾತೆತ್ರ ಅವ್ರ ಬೆಂಬಲಿಗರಾಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ನಮ್ಮ ಸರ್ಕಾರ ಇದೆ, ಯಾರೇನು ಮಾಡ್ಕೊಂತಾರೆ ಅನ್ನೋ ಒಂದು ಹಮ್ ಹಮ್ಮಲ್ ಮಾತಾಡ್ತಿದ್ದಾರೆ. ನಾವು ಸುಧಾರಿಸ್ಕೊಂಡಿದ್ದೀವಿ. ಇವಾಗ ಅದು ನಮ್ಮ ಶಾಸಕರಿಗೆ ಬಂದಿದೆ. ನ್ಯಾಯ ಅನ್ನೋದು ಎಲ್ಲರಿಗೂ ಒಂದೇ. ನಮ್ಮ ಶಾಸಕರು ತಪ್ಪು ಮಾಡಿರಲ್ಲ, ಅವ್ರನ್ನ ಮಾತಾಡಿ ಮಾತಾಡಿರೋ ಅವ್ರು ಯಾವುದೇ ಕಾರಣಕ್ಕೂ ಆ ಥರ ಮಾತು ಆಡಿರಲ್ಲ, ಅದು ನಮ್ಗೆ ಚೆನ್ನಾಗಿ ಗೊತ್ತು. ಈ ಥರ ಇನ್ನೂ ಎಷ್ಟೋ ಆರೋಪಗಳನ್ನ ಹಾಕ್ತಿದ್ದಾರೆ, ಎಷ್ಟು ಹಾಕ್ತಾರೋ ಹಾಕ್ಲಿ. ನಮ್ಮ ಶಾಸಕರು ಸ್ಟ್ರಾಂಗ್ ಆಗಿದ್ದಾರೆ, ನ್ಯಾಯ ಅವ್ರ ಪರವಾಗಿದೆ, ಜನರು ಅವ್ರ ಪರವಾಗಿದ್ದಾರೆ, ನ್ಯಾಯ ಅವ್ರಿಗೆ ಖಂಡಿತ ಸಿಕ್ಕೇ ಸಿಗುತ್ತೆ.
ಕ್ಷೇತ್ರದಲ್ಲಿ ಶಾಸಕರು ಮಾಡಿರೋ ಅಭಿವೃದ್ಧಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಮೇಡಮ್, ಎಲ್ಲ ಅಭಿವೃದ್ಧಿನೇ ಮೇಡಮ್ ಆಗಿರೋದು. ಇವಾಗ ಕೆಲ ಕೆಲವೊಂದು ವರ್ಷಗಳಿಂದ ಮಾತ್ರ ಅಭಿವೃದ್ಧಿ ಸ್ಥಗಿತಗೊಂಡಿರೋದು. ಇವಾಗ ಅಭಿವೃದ್ಧಿ ಮತ್ತೆ ಪ್ರಾರಂಭಗೊಂಡಿದೆ. ಅದು ಸಹಿಸಕ್ಕಾಗದೆ ಮತ್ತೆ ಅವ್ರ ಮೇಲೆ ಈ ಥರ ಅಲಿಗೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಎರಡು ಕಳೆದ ಕಳೆದ ಒಂದು ಒಂದೂವರೆ ವರ್ಷದಿಂದ ಅಭಿವೃದ್ಧಿ ಕಂಪ್ಲೀಟಾಗಿ ಸ್ಟಾಪ್ ಆಗಿತ್ತು. ಇವಾಗ ಅದನ್ನೆಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಆಗಲೇ ಅವ್ರ ಮೇಲೆ ಅಲಿಗೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಅವ್ರಿಗೇನು ಅಂದರೆ ಮುನಿರತ್ನ ಅವ್ರು ಏನು ಕೆಲಸ ಮಾಡ್ಕೊಡ್ದು, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಕುಣಿತಾ ಇರಬೇಕು. ಕುಣಿದ್ರೆ ಅವ್ರು ಒಳ್ಳೆಯವರು, ಕುಣಿದಿಲ್ಲ ಅಂದ್ರೆ ಅವ್ರು ಕೆಟ್ಟವರು. ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಅಷ್ಟೇ. ಬಟ್ ಅವರು ಜನರ ಪರವಾಗಿ ನಿಂತಿರೋದ್ರಿಂದ ಇವ್ರಿಗೆ ಸಹಿಸೋಕ್ಕಾಗ್ತಿಲ್ಲ. ಜನರು ಅವ್ರ ಪರವಾಗಿದ್ದಾರೆ, ಅವ್ರಿಗೆ ಸಹಿಸೋಕ್ಕಾಗ್ತಿಲ್ಲ ಅಷ್ಟೇ.
ಮಹಿಳೆಯರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾರೆ, ಮಾತಾಡಿದ್ದಾರೆ.
ಮೇಡಮ್, ಮಹಿಳೆಯರ ಬಗ್ಗೆ ಕೆಟ್ಟದಾಗ ಮಾತಾಡ್ತಿದ್ದಾರೆ, ಮಾತಾಡಿದ್ದಾರೆ ಅಂತ ಏನು ಹೇಳಿದಾರಲ್ಲ, ಇದೇನೋ ಯಾವುದೋ ಒಂದು ಆಡಿಯೋ, ಒಂದು ಫೇಕ್ ಆಡಿಯೋ ಲಾಂಚ್ ಮಾಡಿದಾರಲ್ಲ, ಈಗ ಅವರೇ ಒಬ್ಬರು ಕಂಟ್ರಾಕ್ಟರ್ ಬ ಕಂಟ್ರಾಕ್ಟರ್ಗೆ ಫೋನ್ ಮಾಡಿ ಮಾತಾಡಿರೋದಿದೆ. ಅದು ಆಲ್ರೆಡಿ ವೈರಲ್ ಕೂಡ ಆಗಿದೆ. ಅದು ತಾವೇ ಒಪ್ಕೊಂಡಿದ್ದಾರೆ, ಹನುಮಂತರಾಯಪ್ಪ ಅನ್ನೋರೇ ಅವರೇ ಒಪ್ಕೊಂಡಿದ್ದಾರೆ, ನಾನೇ ಮಾತಾಡಿರೋದು ಅಂತ. ಆಡಿಯೋ ಪೂರ್ತಿ ಇದೆ, ಇನ್ನೂ ಬರ್ ಬರ್ಬೋದೇನೋ, ಅದ್ರಲ್ಲಿ ಇನ್ನೂ ಏನೇನು ವಿಷಯ ಇದೆಯೋ ನಮಗೂ ಗೊತ್ತಿಲ್ಲ, ಬಂದಮೇಲೆ ನಮಗೂ ಗೊತ್ತಾಗುತ್ತೆ. ಆ ಆಡಿಯೋ ಒರಿಜಿನಲ್ಲು ಅಂದಮೇಲೆ ಇವರು ಹೆಂಗೆ ಹೇಳ್ತಾರೆ ಇದು ಶಾಸಕರು ಈ ಥರ ಮಾತಾಡಿದ್ದಾರೆ ಅಂತ? ಅವರಿಬ್ಬರು ಮಾಡಿರೋ ಪ್ರೀ ಪ್ಲ್ಯಾಂಡ್ ಅದು ಅಂತ ಅವರೇ ಒಪ್ಕೊಂಡಂಗೆ ಆಯ್ತಲ್ಲ. ಓ, ಪ್ರೀ ಪ್ಲ್ಯಾಂಡ್ ಆಡಿಯೋನ ಲಾಂಚ್ ಮಾಡಿದ್ದಾರೆ, ಅದೇನು ಮಾಡ್ತಾರೆ ಫಾರ್ ಕಳಿಸಿದ್ದಾರೆ ಎಫ್ ಎಸ್ ಎಲ್ಗೆ, ವರದಿ ಬರಲಿ, ಆದ್ಮೇಲೆ ಮಾತಾಡೋಣ. ಬಟ್ ಶಾಸಕರು ಈ ಕ್ಷೇತ್ರದ ಪ್ರತಿಯೊಬ್ಬರು ಹೆಣ್ಣು ಮಕ್ಳ ಬಗ್ಗೆ ಆಗಲಿ ತುಂಬ ಗೌರವ ಇದೆ. ಅದು ನನ್ನ ಹತ್ರ ಕೇಳೋದು ಬೇಡ, ಇಲ್ಲಿರೋ ಅಕ್ಕಪಕ್ಕ ಇರೋ ಹೆಣ್ಣು ಮಕ್ಳು ನೀವೇ ಹೋಗಿ ನೇರವಾಗಿ ಭೇಟಿ ಮಾಡಿ ಅವ್ರ ಬಗ್ಗೆ ಅವರ ಅವ್ರ ಹತ್ರ ಅಭಿಪ್ರಾಯ ತಗೊಳ್ಳಿ, ಅವರೇ ಹೇಳ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.